ಸ್ನೇಹಿತರೆ, ನಿಮ್ಮ ಹಳ್ಳಿಯಲ್ಲಿ ಕೆಲಸ ಸಿಗ್ತಿಲ್ಲ ಅಂತ ನಗರಕ್ಕೆ ಹೋಗೋ ಯೋಚನೆ ಮಾಡ್ತಿದ್ದೀರಾ? ಒಂದು ಸಣ್ಣ ಕೆಲಸದಿಂದ ನಿಮ್ಮ ಮನೆಯಲ್ಲೇ ಒಳ್ಳೆ ಆದಾಯ ಬರ್ಬೋದು ಅಂದ್ರೆ ನಂಬ್ತೀರಾ? ಕುರಿ ಸಾಕಾಣಿಕೆ ಮಾಡಿ ಸರ್ಕಾರದಿಂದ ₹1,75,000 ಸಹಾಯ ಪಡೆದು ಸ್ವಂತ ಉದ್ಯೋಗ ಆರಂಭ ಮಾಡಬಹುದು. ಇದು ಸುಳ್ಳಲ್ಲ, ಇದು ಕರ್ನಾಟಕ ಸರ್ಕಾರದ ಅಧಿಕೃತ ಯೋಜನೆ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಯೋಜನೆ, ಯಾರು ಅರ್ಹರು, ಹಣ ಹೇಗೆ ಸಿಗುತ್ತೆ, ಅರ್ಜಿ ಎಲ್ಲಿ ಸಲ್ಲಿಸಬೇಕು ಎಲ್ಲವನ್ನೂ ಸರಳವಾಗಿ ನೋಡೋಣ. ಹೊಸಬರು ಯಾರಾದರೂ ವಿಡಿಯೋ ನೋಡ್ತಿದ್ರೆ Infohub 360 degree Kannada YouTube channel. ಯೋಜನೆಯ ಹೆಸರು. ಈ ಯೋಜನೆಯ ಹೆಸರು ಅಮೃತ ಸ್ವಾಭಿಮಾನಿ ಕುರಿಗಾಹಿ ಯೋಜನೆ. ಹಳ್ಳಿ ಭಾಗದಲ್ಲಿ ವಾಸ ಮಾಡ್ತಿರೋವರಿಗೆ ಸರ್ಕಾರದಿಂದ ಬಂದಿರುವ ಒಂದು ದೊಡ್ಡ ಗುಡ್ ನ್ಯೂಸ್ ಇದಾಗಿದೆ. ಈ ಯೋಜನೆಯಲ್ಲಿ ಎಷ್ಟು ಹಣ ಸಿಗುತ್ತೆ? ಸ್ನೇಹಿತರೆ, ಈ ಯೋಜನೆಯಲ್ಲಿ ಒಟ್ಟು ₹1,75,000 ಸಿಗುತ್ತೆ. ಈ ಹಣ ಬಳಸಿ ನೀವು ಕುರಿ, ಮೇಕೆ ಸಾಕಾಣಿಕೆ ಶುರು ಮಾಡಬಹುದು. ಎಷ್ಟು ಕುರಿ ಅಥವಾ ಮೇಕೆ ಸಾಕಬಹುದು? ಈ ಯೋಜನೆಯಲ್ಲಿ ನಿಮಗೆ ಅವಕಾಶ ಇದೆ. 20 ಮೇಕೆ ಅಥವಾ ಕುರಿ, ಒಂದು ಟಗರು, ಮೇಲ್ ಶೀಪ್, ಒಟ್ಟು 21 ಪ್ರಾಣಿಗಳನ್ನ ಸಾಕಾಣಿಕೆ ಮಾಡಬಹುದು. ಇದು ಸಣ್ಣ ಸಂಖ್ಯೆ ಅನ್ಸ್ಬಹುದು, ಅದೇ ಸರಿಯಾದ ರೀತಿಯಲ್ಲಿ ನೋಡ್ಕೊಂಡ್ರೆ ಒಳ್ಳೆಯ ಆದಾಯ ಬರುತ್ತೆ. ಈ ಯೋಜನೆಯ ಪ್ರಮುಖ ಉದ್ದೇಶಗಳು. ಸರ್ಕಾರ ಯಾಕೆ ಈ ಯೋಜನೆ ತಂದಿದೆ ಗೊತ್ತಾ? ಒಂದು, ಗ್ರಾಮೀಣ ಉದ್ಯೋಗ ಸೃಷ್ಟಿ. ಹಳ್ಳಿಯಲ್ಲೇ ಕೆಲಸ ಸಿಗ್ಬೇಕು, ನಗರಕ್ಕೆ ವಲಸೆ ಹೋಗ್ಬಾರ್ದು ಅನ್ನೋದು ಸರ್ಕಾರದ ಉದ್ದೇಶ. ಕುರಿಗಾಹಿ ಸಮುದಾಯದ ಆರ್ಥಿಕ ಸ್ಥಿತಿ ಸುಧಾರಣೆ. ಕುರಿ ಮೇಕೆ ಸಾಕಾಣಿಕೆ ಮಾಡೋ ಜನರಿಗೆ ಸ್ಥಿರ ಆದಾಯ ಸಿಗ್ಬೇಕು. ಕುರಿ ಮತ್ತು ಮೇಕೆ ಸಾಕಾಣಿಕೆ ಅಭಿವೃದ್ಧಿ. ರಾಜ್ಯದಲ್ಲಿ ಪಶುಸಂಗೋಪನೆ ಹೆಚ್ಚಾಗ್ಬೇಕು. ಈ ಮೂರು ಕಾರಣಗಳಿಂದಲೇ ಈ ಯೋಜನೆ ತುಂಬಾ ಮಹತ್ವದ್ದು. ಹಣ ಯಾವ ರೀತಿ ಸಿಗತ್ತೆ? ಬಹಳ ಮುಖ್ಯ, ಇಲ್ಲಿ ಸ್ವಲ್ಪ ಗಮನ ಕೊಡಿ ಸ್ನೇಹಿತರೆ. ಸರ್ಕಾರದಿಂದ ನೇರವಾಗಿ ₹43,700 ಸಹಾಯಧನ ಸಿಗುತ್ತೆ. ಉಳಿದ ಹಣವನ್ನ ಬ್ಯಾಂಕ್ ಲೋನ್ ಮೂಲಕ ಪಡಿಬೇಕು. ಅಂದ್ರೆ ಬ್ಯಾಂಕ್ನಿಂದ ಲೋನ್ ಕಂತಿನ ರೂಪದಲ್ಲಿ ಕಟ್ಟಬೇಕು. ಇದು ಫ್ರೀ ಹಣ ಅಲ್ಲ, ಆದ್ರೆ ಸರ್ಕಾರದ ಸಹಾಯದಿಂದ ಲೋನ್ ಸುಲಭವಾಗಿ ಸಿಗುತ್ತೆ. ಯಾರು ಅರ್ಹರು? ಈ ಯೋಜನೆಗೆ ಅರ್ಜಿ ಹಾಕೋಕೆ ಅರ್ಜಿದಾರರು ಕರ್ನಾಟಕ ರಾಜ್ಯದ ನಿವಾಸಿಯಾಗಿರ್ಬೇಕು, 18 ವರ್ಷ ಮೇಲ್ಪಟ್ಟವರಾಗಿರ್ಬೇಕು, ಕುರಿ ಅಥವಾ ಮೇಕೆ ಸಾಕಾಣಿಕೆಗೆ ಜಾಗ ಇರಬೇಕು, ಬ್ಯಾಂಕ್ ಖಾತೆ ಆಧಾರ್ ಲಿಂಕ್ ಆಗಿರ್ಬೇಕು. ಎಲ್ಲಾ ವರ್ಗದವರಿಗೂ ಅವಕಾಶ ಇದೆ, ಎಸ್ಸಿ, ಎಸ್ಟಿ, ಒಬಿಸಿ ಅಥವಾ ಜನರಲ್. ಅಗತ್ಯ ದಾಖಲೆಗಳು. ಅರ್ಜಿ ಹಾಕುವಾಗ ಬೇಕಾಗುವ ದಾಖಲೆಗಳು: ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ನಿವಾಸ ಪ್ರಮಾಣಪತ್ರ, bank passbook, passport size photo, ಜಾಗದ ದಾಖಲೆ ಇದ್ರೆ. ಅರ್ಜಿ ಎಲ್ಲಿ ಸಲ್ಲಿಸಬೇಕು?
ಸ್ನೇಹಿತರೆ, ಈ ಯೋಜನೆಗೆ ಆನ್ಲೈನ್ ಅಪ್ಲೈ ಇಲ್ಲ. ನಿಮ್ಮ ತಾಲೂಕು ಪಶುಸಂಗೋಪನಾ ಇಲಾಖೆಗೆ ಹೋಗ್ಬೇಕು. ಅಲ್ಲಿ ಒಂದು ಅರ್ಜಿ ಫಾರ್ಮ್ ತೆಗೆದುಕೊಳ್ಳಿ, ಸರಿಯಾಗಿ ಫಿಲ್ ಮಾಡಿ, ಎಲ್ಲಾ ದಾಖಲೆಗಳನ್ನ ಸೇರಿಸಿ ಆಫೀಸ್ನಲ್ಲೇ ಸಲ್ಲಿಸಿ. ಅದಾದ ನಂತರ ಪರಿಶೀಲನಾ ಪ್ರಕ್ರಿಯೆ ನಡೆಯುತ್ತೆ. ನೇರವಾಗಿ ಸರ್ಕಾರದ ಕಚೇರಿಯಲ್ಲೇ ಅರ್ಜಿ ಸಲ್ಲಿಸಿ. ಸ್ನೇಹಿತರೆ, ಕುರಿ ಸಾಕಾಣಿಕೆ ಕೇವಲ ಉದ್ಯೋಗ ಮಾತ್ರ ಅಲ್ಲ, ಅದು ನಿಮ್ಮ ಮನೆಯ ಭವಿಷ್ಯ, ಮಕ್ಕಳ ಶಿಕ್ಷಣ, ಸ್ಥಿರ ಆದಾಯ. ಈ ಯೋಜನೆಯನ್ನ ಸರಿಯಾಗಿ ಉಪಯೋಗಿಸ್ಕೊಂಡ್ರೆ ನಿಮ್ಮ ಜೀವನ ಬದಲಾಗಬಹುದು. ಈ ಮಾಹಿತಿ ನಿಮಗೆ ಉಪಯೋಗವಾಗಿದೆ ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಹಳ್ಳಿ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹೊಸಬರು ಇದ್ರೆ Info Hub 360 degree Kannada YouTube channel subscribe ಮಾಡಿ. ಇನ್ನಷ್ಟು ಸರ್ಕಾರದ ಯೋಜನೆ ಮಾಹಿತಿ ನಿಮಗಾಗಿ ತರ್ತಾ ಇರ್ತೀವಿ.